ಶ್ರೀ ವಿಷ್ಣುಪ್ರಿಯ ಎಜುಕೇಷನ್ ಟ್ರಸ್ಟ್ ವತಿಯಿಂದ ವಿಷ್ಣುಪ್ರಿಯ ಶಾಲೆಯ ಆವರಣದಲ್ಲಿ 28ನೇ ಅಂತರ್ಶಾಲಾ ಭಗವದ್ಗೀತೆ ಕಂಠಪಾಠ ಹಾಗೂ ಅರ್ಥ ವಿವರಣೆ ಸ್ಪರ್ಧೆ ಜೊತೆಗೆ ಶ್ರೀ ಲಕ್ಷ್ಮೀನಾರಾಯಣ ವೇಷ ಸ್ಪರ್ಧೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. 70ಕ್ಕೂ ಹೆಚ್ಚು ಶಾಲೆಗಳಿಂದ 600ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಉತ್ತಮ ಪ್ರದರ್ಶನ ನೀಡುವವರಿಗೆ ಬಹುಮಾನ ವಿತರಿಸಲಾಯಿತು. ತುಮಕೂರು ಜಿಲ್ಲೆಯ ಶ್ರೀ ಅರೆ ಶಂಕರ ಮಠದ ಶ್ರೀ ಜಗದ್ಗುರು ಶ್ರೀ ಸಿದ್ದರಾಮ ಚೈತನ್ಯ ಮಹಾಸ್ವಾಮಿಗಳು ಮಾತನಾಡಿ, ಭಗವದ್ಗೀತೆ ಮನುಷ್ಯನಿಗೆ ಹೇಗೆ ಬದುಕಬೇಕು ಎಂಬ ನೈತಿಕ ಸಿದ್ಧಾಂತಗಳನ್ನ ನೀಡುತ್ತದೆ. ಇಂದಿನ ಕಾಲದಲ್ಲಿ ಗೀತಾ ಕಂಠಪಾಠ ಸ್ಪರ್ಧೆಗಳನ್ನ ಆಯೋಜಿಸಿ ಮಕ್ಕಳಿಗೆ ಸಂಸ್ಕಾರ ಬಿತ್ತುವ ಕೆಲಸ ಅತ್ಯಂತ ಶ್ಲಾಘನೀಯ. ಗೀತಾ ಪಾಠದಿಂದ ವಿದ್ಯಾರ್ಥಿಗಳಲ್ಲಿ ಮಾನಸಿಕ ಹಾಗೂ ದೈಹಿಕ ಸಾಮರ್ಥ್ಯ ಬೆಳೆಯುತ್ತದೆ. ಗೀತೆಯನ್ನ ಓದುವುದು, ಅದರ ಸಾರವನ್ನ ಅನುಸರಿಸುವುದು ಪುಣ್ಯದ ಕೆಲಸ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಮಕ್ಕಳು ಪುಣ್ಯಶಾಲಿಗಳು ಎಂದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
और हमारे यहाँ सनातन धर्म में जो गीता है, शब्द अर्जुन को सुनाया है। तो ये गीता एक पुस्तक नहीं है, ये भगवान कृष्ण की वाणी है। एक एक शब्द जो भगवान ने कहा है, उस शब्द में बच्चों को गीता पढ़ाना चाहिए, रामायण पढ़ाना चाहिए। जो जिस धर्म का है, कोई जिस धर्म का है, उसको अपने धर्म का पालन करना चाहिए। दूसरी बात यह है कि हम लोग नहीं जानते तो हमारे शास्त्र बताते हैं हमको क्या करना चाहिए, क्या नहीं करना चाहिए। हम लोग भगवान को बाद में मानते हैं, शास्त्र हमको बताते हैं क्या आपको करना है, क्या नहीं करना है। तो उसी शास्त्र में गीता भी हमारी है। तो गीता हमको देती है, भक्ति भी देती है और कर्म, तीन मार्ग भगवान कृष्ण ने बताए हैं। तो उसमें जो आपको अच्छा लगे वो अपना लीजिए और उसको पढ़िए, क्योंकि लास्ट में बाद में आके आपको ज्ञान प्राप्त करने के बाद भी भक्ति मार्ग में आना पड़ता है। तो भक्ति मार्ग क्या है? हम लोग को भगवान कृष्ण की शरणागति हो जाना चाहिए, क्योंकि हम भगवान के हैं, भगवान हमारा है, इतनी बात ही कहना है। क्योंकि पहले भी भगवान के थे, आज भी और आगे भी रहेंगे। तो हमको भगवान की शरणागति, शरणागति बहुत विलक्षण चीज है।
ಅಂದ್ರೆ ನೋಡಿ, ಈಗೆಲ್ಲ ತಮ್ಮೆಲ್ಲರ ಮಕ್ಕಳಿದ್ದಾರೆ, ತಂದೆ ತಾಯಿಗಳಿದ್ದೀರಲ್ಲ, ಬಹಳಷ್ಟು ತಂದೆ ತಾಯಿಗಳು ಒಬ್ರಿಗೊಬ್ರಿಗೆ ಮಾತಾಡ್ಕೊಳ್ತಾ ಇದ್ದೀರಿ. ಅಂದ್ರೆ ಏನು, ಆ ಮಕ್ಕಳ ಅವಸ್ಥೆ ಇದೆ. ನೀವೆಲ್ಲ ಇನ್ನೂ ಮಕ್ಕಳಾಗಿಲ್ಲ. ಇನ್ನು ಮಕ್ಕಳಾಗಲಿಕ್ಕೆ ನಿಮ್ಗೆ ಇನ್ನೂ ಒಂದು 25 ವರ್ಷ ಬೇಕಲ್ವಾ? ಎಲ್ಲ ಒಂದು 25ರಿಂದ ಒಂದು 50 ವರ್ಷದ ಒಳಗಡೆ ಇದ್ದೀರಿ ಇಲ್ಲೆಲ್ಲ. ನಿಮ್ಗೆ ಇನ್ನು ಮಕ್ಕಳ ಅವಸ್ಥೆ ಬರಬೇಕು ಅಂದ್ರೆ ಇನ್ನೂ ಎಷ್ಟಾಗಬೇಕು? ಕನಿಷ್ಠ ಇನ್ನೊಂದು 20 ವರ್ಷ ಆಗಬೇಕು, 25 ವರ್ಷ ಆಗ್ಬೇಕು. ಹಾಗಾಗಿ ತಾವು ಗಮನ ಇಟ್ಟು ಕೇಳಬೇಕಾಗತ್ತೆ.
ಯಾಕಂದ್ರೆ ಯಾರ ಮೇಲೆ ಇರುತ್ತಪ್ಪ ಅಂತ ಹೇಳಿದ್ರೆ ಮನೆಯವ್ರ ಮೇಲೆ, ತಂದೆ ತಾಯಿಗಳ ಮೇಲೆ ಇರುತ್ತೆ. ಶಾಲೆಗೆ ಬರ್ತೀರಿ, ಶಾಲೆ ತುಂಬಾ ಚೆನ್ನಾಗಿದೆ, ಒಳ್ಳೆ ಶಿಕ್ಷಣವನ್ನ ಕೊಡ್ತಾರೆ, ಒಳ್ಳೆ ಬೋಧಕ ವೃಂದ ಇರುತ್ತೆ. ಆದರೆ ನಿಮ್ಮ ಮಕ್ಕಳು ಎಷ್ಟೊತ್ತಿರ್ತಾರೆ ಇಲ್ಲಿ? ಎಷ್ಟೊತ್ತಿರ್ತಾರೆ? ಅತಿ ಹೆಚ್ಚಂದ್ರೆ ಒಂದು 8 ಗಂಟೆ ಟೈಮ್ ಶಾಲೆಯಲ್ಲಿ ಇರ್ತಾರೆ ಅಲ್ವಾ? ಉಳಿದಂತೆ ಇನ್ನು 16 ಗಂಟೆ ಎಲ್ಲಿ ಇರ್ತಾರೆ? ನಿಮ್ಮ ಮನೆಯಲ್ಲಿ ಇರ್ತಾರೆ. ಹಾಗಾಗಿ ಅದಕ್ಕೆ ಹೇಳ್ತಾರೆ ತಾಯಿಯೇ ಮೊದಲ ಗುರು ಅಂತೇಳಿ ಅಲ್ವಾ? ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಹಾಗಾಗಿ ಮನೆ ಪಾಠಶಾಲೆ ಆಗ್ಬೇಕು, ತಾಯಿ ಗುರುವಾಗ್ಬೇಕು ಅಂತೇಳಿ. ಪಾಠಶಾಲೆ ಆಗ್ಬೇಕು ಅಂದ್ರೆ ಏನಿರ್ಬೇಕಲ್ಲಿ? ಶಾಲೆಯಲ್ಲಿ ಏನಿರ್ಬೇಕು? ಒಂದು ಶಿಸ್ತಿರುತ್ತೆ ಅಲ್ವಾ? ಶಾಲೆ ಅಂದ್ರೆ ಒಂದು ಶಿಸ್ತಿರುತ್ತೆ, ಅದರದೇ ಆದಂತ ಸಂಯಮ, ಪಾಠ, ನೀತಿ ಎಲ್ಲ ಇರುತ್ತೆ. ಆದ್ರೆ ಮನೆ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದೀವಿ ಅಂದ್ರೆ, ಮನೆ ಅಂದ್ರೆ ಗೊಂದಲದ ಗೂಡು ಅಲ್ವಾ? ಸಂಸಾರದ ಜಂಜಾಟ ಅಲ್ವಾ? ಮಕ್ಕಳನ್ನ ಹೇಗೆ ನೀವು ಪಾಲನೆ ಮಾಡ್ತೀರಿ, ಹೇಗೆ ನೀವು ಪೋಷಣೆ ಮಾಡ್ತೀರಿ, ಅವ್ರನ್ನ ಹಾಗೆ ಹೇಗೆ ನೀವು ಸುಶಿಕ್ಷಿತರಾಗಿ ಮಾಡ್ತೀರಲ್ಲ, ಹಾಗಾಗಿ ಮೊದಲಿಗೆ ಯಾರು ತಯಾರಾಗಬೇಕು ಅಂದ್ರೆ ಶಿಕ್ಷಕರು, ತಾಯಿ ಮೊದಲ ಗುರುವಾಗಿ ಬದಲಾಗಬೇಕಾಗತ್ತೆ.
ಪ್ರತಿ ವರ್ಷದಂತೆ ಈ ವರ್ಷ ಗೀತಾ ಜಯಂತಿ ಮತ್ತು ಮೋಕ್ಷದ ಏಕಾದಶಿ ಪ್ರಯುಕ್ತ ಭಗವದ್ಗೀತೆಯ ಕಂಠಪಾಠ ಸ್ಪರ್ಧೆ ಹಾಗೂ ಲಕ್ಷ್ಮೀನಾರಾಯಣ ವೇಷ ಸ್ಪರ್ಧೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದು ಸನಾತನ ಧರ್ಮದ ಒಂದು ಸಂಕೇತ ಅಂತಲ್ಲ, ಇದು ಇಡೀ ಒಂದು ಯಾವುದೇ ಒಂದು ಕುಲಕ್ಕೆ ಸೀಮಿತವಾಗಿಲ್ಲ. ಇದು ಮಾನವ ಧರ್ಮ ಅಷ್ಟೇ. ಖಂಡಿತವಾಗ್ಲೂ ಹೇಳ್ತೀನಿ, ಇದು ಮಾನವ ಧರ್ಮ. ಭಗವದ್ಗೀತೆ ಕಲಿತವರು ಎಲ್ಲ ಜನರು ಸಮಾನವಾಗಿ ನೋಡುವಂಥ ಧರ್ಮ ಇದು. ಆದ್ದರಿಂದ ಈ ಧರ್ಮನ, ಈ ಒಂದು ಮಾನವ ಧರ್ಮನ ಎಲ್ಲರೂ ಅಡಾಪ್ಟ್ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಶಾಲೆಗಳಲ್ಲಿ ಮುಖ್ಯವಾಗಿ ಮಕ್ಕಳ ಒಂದು ಪ್ರಾಥಮಿಕ ಹಂತದಿಂದಲೇ ಈ ಒಂದು ಭಗವದ್ಗೀತೆ ಗುಣ ನಡತೆಗಳೆಲ್ಲ ಬದಲಾವಣೆ ಆಗಬೇಕು ಅನ್ನೋ ಉದ್ದೇಶದಿಂದ ಈ ನಾವು ಶಾಲಾ ಮಕ್ಕಳ ಹಂತದವರೆಗೆ ನಾವು ಇದನ್ನು ಇಟ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಎಲ್ಲ ಒಂದೊಂದು ತಂದೆ ತಾಯಿಗಳ ಒಂದು ಶಿಕ್ಷಕರ ಒಂದು ಸಹಕಾರ ತುಂಬ ಚೆನ್ನಾಗಿದೆ. ಬಹಳಷ್ಟು ಜನ ಈಗ ವರ್ಷ ವರ್ಷನೇ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಭಗವದ್ಗೀತೆ ಕಲಿಯೋದ್ರಲ್ಲಿ ತುಂಬ ಆಸಕ್ತರಾಗಿದ್ದಾರೆ. ಇದರಲ್ಲಿ ಎಲ್ಲೋ ಒಂದು ಕಡೆ ಸಮಾಜ ಸುಧಾರಣೆ ಆಗುತ್ತೆ.